ಖಾಸಗಿ ಕಾರ್ಯಕ್ರಮಗಳಿಗೆ ಬರಲು ಬಾಲಿವುಡ್ ಸ್ಟಾರ್ಗಳು ಎಷ್ಟು ಚಾರ್ಜ್ ಮಾಡ್ತಾರೆ? ಮೊದಲಿಗೆ salman khan. ಮದುವೆ ಸಮಾರಂಭಗಳಿಗೆ salman khan ಅವರನ್ನ ಕರೆಸಬೇಕೆಂದರೆ ಸುಮಾರು 2 ಕೋಟಿ ರು ನೀಡಬೇಕು. ಒಂದು ವೇಳೆ ಡ್ಯಾನ್ಸ್ ಮಾಡಬೇಕು ಎಂದರೆ 3 ಕೋಟಿ ರು ಕೊಡಬೇಕಾಗತ್ತೆ. ಇನ್ನು akshay kumar. ನಟ akshay kumar ಅವರು ಒಂದು ಮದುವೆ ಕೇವಲ ಅತಿಥಿಯಾಗಿ ಮಾತ್ರ ಆಗಮಿಸಬೇಕು ಎಂದರೆ 1.50 ಕೋಟಿ ರು ಚಾರ್ಜ್ ಮಾಡ್ತಾರೆ. ಇನ್ನು ಡ್ಯಾನ್ಸ್ ಮಾಡಬೇಕಂದ್ರೆ 2.50 ಕೋಟಿ ರು ಸಂಭಾವನೆ ಪಡೆಯುತ್ತಾರೆ. ದೀಪಿಕಾ ಪಡುಕೋಣೆ. ಖಾಸಗಿ ಕಾರ್ಯಕ್ರಮಗಳಿಗೆ ಅತಿಥಿಯಾಗಿ ಆಗಮಿಸುವುದಕ್ಕೆ ನಟಿ ದೀಪಿಕಾ ಪಡುಕೋಣೆ ಅವರು ಸುಮಾರು 1 ಕೋಟಿ ರು ಚಾರ್ಜ್ ಮಾಡ್ತಾರೆ. ಇನ್ನು ಆಲಿಯಾ ಭಟ್. ಮದುವೆ ಮನೆಗಳಲ್ಲಿ bollywood ಸಿನಿಮಾಗಳ ಹಾಡಿಗೆ ಡ್ಯಾನ್ಸ್ ಮಾಡುವುದಕ್ಕೆ ನಟಿ ಆಲಿಯಾ ಭಟ್ ಅವರು ಸುಮಾರು 1.50 ಕೋಟಿ ರೂಪಾಯಿಯವರೆಗೂ ಚಾರ್ಜ್ ಮಾಡ್ತಾರೆ. ಇನ್ನು ರಣಬೀರ್ ಕಪೂರ್. ಬಿಟೌನ್ನ ಮೋಸ್ಟ್ ಹ್ಯಾಂಡ್ಸಮ್ ನಟ ರಣಬೀರ್ ಕಪೂರ್ ಅವರು ಖಾಸಗಿ ಕಾರ್ಯಕ್ರಮಗಳಿಗೆ ಅತಿಥಿಯಾಗಿ ಆಗಮಿಸುವುದಕ್ಕೆ 2 ಕೋಟಿ ರೂಪಾಯಿಗಳನ್ನ ಪಡೆದುಕೊಳ್ತಾರೆ. ರಣವೀರ್ ಸಿಂಗ್. ಅದ್ದೂರಿ ಮದುವೆ ಸಮಾರಂಭಗಳಿಗೆ ರಣವೀರ್ ಸಿಂಗ್ ಆಗಮಿಸಿ ಡ್ಯಾನ್ಸ್ ಮಾಡಬೇಕು ಎಂದರೆ ಸುಮಾರು 1 ಕೋಟಿ ರೂಪಾಯಿ ಸಂಭಾವನೆ ನೀಡಬೇಕು. ಶಾರುಖ್ ಖಾನ್. ಮದುವೆ ಸಮಾರಂಭಗಳಲ್ಲಿ ಡ್ಯಾನ್ಸ್ ಮಾಡುವುದಕ್ಕೆ ಶಾರುಖ್ ಖಾನ್ ಅವರು ಸುಮಾರು 3 ಕೋಟಿ ರು ಸಂಭಾವನೆ ಪಡೆಯುತ್ತಾರೆ. ಈ ರೀತಿ ಮದುವೆಗಳಿಗೆ ಅಟೆಂಡ್ ಆಗಿಯೇ ಸಾಕಷ್ಟು ಹಣವನ್ನ ಶಾರುಖ್ ಸಂಪಾದಿಸಿದ್ದಾರೆ. ಹೃತಿಕ್ ರೋಷನ್. bollywood ನಟ ಹೃತಿಕ್ ರೋಷನ್ ಅವರು ಖಾಸಗಿ ಕಾರ್ಯಕ್ರಮಗಳಿಗೆ ಅತಿಥಿಯಾಗಿ ಆಗಮಿಸಲು ಸುಮಾರು 2.50 ಕೋಟಿ ರೂಪಾಯಿ ಸಂಭಾವನೆ ಪಡೆದುಕೊಳ್ಳುತ್ತಾರೆ. ಇನ್ನು ಕತ್ರಿನಾ ಕೈಫ್. bollywood ನಟಿ ಕತ್ರಿನಾ ಕೈಫ್ ಸಾಮಾನ್ಯವಾಗಿ ಮದುವೆಗಳಲ್ಲಿ ಪರ್ಫಾರ್ಮ್ ಮಾಡುವುದಿಲ್ಲ. ಒಂದು ವೇಳೆ ಮಾಡಿದರೆ ಸುಮಾರು 3.50 ಕೋಟಿ ರೂಪಾಯಿಯವರೆಗೂ ಚಾರ್ಜ್ ಮಾಡ್ತಾರೆ. ಇನ್ನು ಭರ್ಜರಿ ಡ್ಯಾನ್ಸ್. ಜಾಮ್ನಗರದಲ್ಲಿ ನಡೆದ ಮುಖೇಶ್ ಅಂಬಾನಿ ಪುತ್ರ ಅನಂತ್ ಅವರ ವಿವಾಹ ಪೂರ್ವ ಕಾರ್ಯಕ್ರಮದಲ್ಲಿ ಭರ್ಜರಿ ಡ್ಯಾನ್ಸ್ ಮಾಡಿದ ಶಾರುಖ್ ಖಾನ್, salman khan, Aamir Khan.